ಬಿಡಪ್ಪ ಅದನ್ನು.
Hello friends, good morning. Welcome back to the channel Krupa Malnad. ನಾನು ಕೃಪಾ. ಮನೆಯವರು ಊರಿಗೆ ಹೋದರು, ಈಗ ನಾನು ಒಳಗಡೆ ಬಂದೆ. ಜೀರಿಗೆ ನೀರನ್ನು ಫಸ್ಟ್ ಬಿಸಿಗಿಟ್ಟಿದ್ದೀನಿ. ಈಗ ಬಿಸಿ ನೀರನ್ನು ಕುಡಿಬೇಕು, ಹಾಗೆಯೇ ಮೆಂತೆ ಮತ್ತು ಇದನ್ನು ಕೂಡ ಕುಡಿಬೇಕು. ಇವತ್ತು ತಿಂಡಿ ಬಂದು ನಾನು ಜೋಳದ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅನ್ನ ಇರಲಿಲ್ಲ, ಹಾಗಾಗಿ ಸಿಂಬಂಗೆ ಕೂಡ ನಾನು ಅನ್ನಕ್ಕೆ ಇಡ್ತಾ ಇದ್ದೀನಿ. ಅಕ್ಕಿ ಮಾಡಿಸಿ ಸುಮಾರು ದಿನ ಆಗಿತ್ತು, ಹಾಗಾಗಿ ಅಕ್ಕಿ ಒಂಥರ ಮುಗ್ಗು ಬಂದಂಗೆ ಅನಿಸಿತ್ತು. ಹಾಗಾಗಿ ಒಂದು 3-4 ಸಲದಷ್ಟು ಅಕ್ಕಿನ ತೊಳಿಬೇಕಾಗುತ್ತೆ. ಗೊತ್ತಲ್ವಾ, ಮಳೆಗಾಲ ಇರೋದ್ರಿಂದ ಸ್ವಲ್ಪ ಅಕ್ಕಿನೇ ಜಾಸ್ತಿನೇ ಮಾಡಿಸಿದ್ವಿ, ಅಮ್ಮಂಗೂ ಆಗುತ್ತೆ ಒಯ್ಯೋದಕ್ಕೆ ಅಂತ ಹೇಳಿ. ಅಮ್ಮಂಗೆ ಹೋದ ಸಲ ಹೋದಾಗ ಕೊಟ್ಟು ಬಂದಿದ್ದೆ. ಈಗ ಅಕ್ಕಿ ಸ್ವಲ್ಪ ಜಾಸ್ತಿನೇ ಇತ್ತು, ಅದು ಸ್ವಲ್ಪ ಮುಗ್ಗು ಬಂದಂಗೆ ಆಗಿತ್ತು. ಹಾಗಾಗಿ ಒಂದು 3ರಿಂದ 4 ಸಲ ತೊಳೆದುಬಿಟ್ಟೆ ಅಕ್ಕಿನ ಯೂಸ್ ಮಾಡಬೇಕು. ಇನ್ನೊಂದು ಸ್ವಲ್ಪ ಇದೆ, ಸ್ವಲ್ಪ ಇದೆ ಅಂದರೂ ಒಂದು ತಿಂಗಳ ತನಕ ಆಗುತ್ತೆ ಅಷ್ಟಿದೆ. ಈ ಸಲ ಎಲ್ಲ ಅಷ್ಟು ಮಾಡ್ಸೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಇವತ್ತು ಜೋಳದ ರೊಟ್ಟಿಗೆ ನಾನು ಸ್ವಲ್ಪ ಹೆಸರು ಕಾಳು ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೆಸರು ಕಾಳು ಪಲ್ಯನ ಜಾಸ್ತಿ ಮಾಡ್ತೀನಿ. ನನಗೆ ಹೆಸರು ಕಾಳು ಪಲ್ಯ ಮತ್ತು ಅನ್ನದ ಜೊತೆ ಊಟ ಮಾಡೋಕ್ಕೆ ಇಷ್ಟ ಆಗುತ್ತೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಹೆಸರು ಕಾಳನ್ನು ನೆನೆಸಿಲ್ಲ ನಾನು, ಬೆಳಗ್ಗೆನೇ ತೊಳೆದ್ಬಿಟ್ಟು ಈಗಲೇ ಕುಕ್ಕರಲ್ಲಿ ಒಂದು 2 ವಿಷಲ್ ಹೊಡೆಸ್ಕೊಂಡ್ರೆ ಸಾಕು. ನೆನೆಸಿದ್ರೆ ತುಂಬ ಮೆತ್ತಗೆ ಬಂದುಬಿಡುತ್ತೆ, ಹಾಗಾಗಿ ನಾನು ಯಾವಾಗಲೂ ಇದೇ ಥರ ಮಾಡೋದು.
ಬೆಳಗ್ಗೆ ಎದ್ದ ತಕ್ಷಣ ಒಂದು ಸಲ ಹೋಗಿ ಗಿಡಗಳು ನೋಡ್ತೀನಿ, ಏನೇನಾಗಿದೆ ಗಿಡಗಳ ಪರಿಸ್ಥಿತಿ ಅಂತ. ಇವತ್ತು ಮಳೆ ಕೂಡ ಬರ್ತಾ ಇತ್ತು. ಏನಿದು ಕಮಲದ ಹೂ ಕೂಡ ಅರಳೋದಕ್ಕಾಗಿತ್ತು. ನಾನು ಹೋಗೇ ಬಿಡ್ತು ಅಂತ ಅಂದ್ಕೊಂಡಿದ್ದೆ. ಬೆಂಡೆಕಾಯಿ ಗಿಡದಲ್ಲಿ ಆಗಿತ್ತಲ್ಲ, ಅದನ್ನೇ ನೋಡ್ತಾ ಇದ್ದೀನಿ. ಅವಾಗವಾಗ ಕೊಯ್ತಾ ಇದ್ದೀನಿ, ಎಷ್ಟಾಗಿದೆ ಏನು ಎತ್ತ ಅಂತ. ಈ ಗಿಡದಲ್ಲಿ ಬೀಜಕ್ಕೆ ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಬೇಸಿಗೆಗಾಲದಲ್ಲಿ ಕೂಡ ಹಾಕೋದಕ್ಕಾಗತ್ತಲ್ವ, ಹಾಗಾಗಿ ಟೊಮೆಟೊ ಮಾತ್ರ ಒಂದೂ ಆಗ್ತಾಯಿಲ್ಲ, ಎಲ್ಲ ಕೊಳೆತು ಕೊಳೆತು ಹೋಗ್ತಾ ಇದ್ದಾವೆ. ನನಗೆ ಕಮಲದ ಗಿಡ ನೋಡಿ ಒಂಥರ ಖುಷಿ ಅಂತ ಅನ್ನಿಸ್ತು. ಅದು ಒಳ್ಳೆ ಮೊಗ್ಗಾಗಿದ್ದು ನೋಡಿ ದಿನಾ ನೋಡ್ತಾ ಇದ್ದೆ, ಆಗ್ತಾ ಇಲ್ವಲ್ಲ ಆಗ್ತಾ ಇಲ್ವಲ್ಲ ಅಂತ. ಮೊನ್ನೆ ಸ್ವಲ್ಪ ಸಗಣಿನ ತಂದು ಅದ್ರ ಸುತ್ತ ಹಾಕಿದ್ದೆ. ಈಗ ಎಲ್ಲ ಹೂವು ಆಗ್ತಾಯಿದೆ. ಅದು ಎವ್ರಿಡೇ ಬ್ಲೂಮಿಂಗ್, ಅಂದರೆ ಯಾವಾಗಲೂ ಹೂ ಬಿಟ್ಟೇ ಇರುತ್ತೆ ಅಂತ ಹೇಳಿದ್ರು. ಆದರೆ ನಾನು ತಂದಾಗ ಸ್ವಲ್ಪ ದೊಡ್ಡದಾಗಿ ಇತ್ತು, ಇವಾಗ ಸ್ವಲ್ಪ ಸಣ್ಣದಾಗಿ ಕಾಣ್ತಾ ಇದೆ ಮೊಗ್ಗೆಲ್ಲ. ನೋಡೋಣ ಹೆಂಗಾಗುತ್ತೆ ಏನು ಎತ್ತ ಅಂತ. ಪಲ್ಯಕ್ಕೆ ನಾನು ಟೊಮೆಟೊ ಹಾಗೆ ಈರುಳ್ಳಿ, ಸ್ವಲ್ಪ ಕರಿಬೇವು, ಒಂದೆರಡು ಬೆಳ್ಳುಳ್ಳಿ ಹಾಕಿ ಹುರಿದು ಮಾಡೋಣ ಅಂತ. ಖಾರ ರುಬ್ಬಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಒಂಥರ ಹೊಂದಿಕೆ ಥರ ಬರುತ್ತೆ. ಹಾಗೆಯೇ ಇಲ್ಲಿ 2 ಕಪ್ಪಷ್ಟು ನೀರನ್ನು ನಾನು ಬಿಸಿ ಮಾಡಿ ಹಾಕ್ತಾ ಇದ್ದೀನಿ. ಅದು ಚೆನ್ನಾಗಿ ಕುದ್ದ ನಂತರ ನಾನು ಜೋಳದ ಹಿಟ್ಟನ್ನು ಹಾಕ್ತೀನಿ. ತುಂಬ ಚೆನ್ನಾಗಾಗುತ್ತೆ ಜೋಳದ ರೊಟ್ಟಿ. ತುಂಬ ಜನ ಕೇಳ್ತಾಯಿದ್ರು ಜೋಳದ ರೊಟ್ಟಿ ಮಾಡೋದು ಹೇಗೆ ತೋರಿಸಿ ತೋರಿಸಿ ಅಂತ. ಇವತ್ತು ಮಾಡ್ತಾ ಇದ್ದಲ್ಲ, ಹಾಗೆ ಅದ್ರ ಜೊತೆ ಅದನ್ನು ಕೂಡ ಇದ್ರ ಜೊತೆ ಹಾಗೆ ಶೇರ್ ಮಾಡ್ತೀನಿ. ನಾನು 2 ಹೊತ್ತಿಗೂ ಆಗಷ್ಟು ಜೋಳದ ರೊಟ್ಟಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಜೋಳ ಚೆನ್ನಾಗಿರಬೇಕು, ತಂದು ಚೆನ್ನಾಗಿ ಹಸಿ ಮಾಡಿಸಿ ನೀವೇ ಹಿಟ್ಟನ್ನು ಮಾಡಿಸ್ಕೊಳ್ಳಿ. ಎಲ್ಲೂ ಹಿಟ್ಟು ಮಾಡೋದಕ್ಕೆ ಅಂದರೆ ಸಾರಿ ಹಿಟ್ಟನ್ನ ತರಬೇಡಿ, ನೀವು ಮನೇಲೇ ಹಿಟ್ಟು ಮಾಡಿಸ್ಕೊಂಡ್ರೆ ಹಿಟ್ಟು ಜಿಗುಟಾಗಿ ಬರುತ್ತೆ. ಕೆಲವೊಬ್ಬರು ಅಕ್ಕಿನ ಮಿಕ್ಸ್ ಮಾಡಿ ಮಾಡಿಸ್ತಾರೆ. ನಾನು ಅಕ್ಕಿನ ಮಿಕ್ಸ್ ಮಾಡಿಲ್ಲ, ಬರೀ ಜೋಳನ ಮಾತ್ರ ಮಾಡಿಸ್ಕೊಂಡಿರೋದು. ಮತ್ತು ತುಂಬ ಹಿಟ್ಟನ್ನು ಮಾಡಿಸ್ಕೋಬೇಡಿ, ತುಂಬ ದಿನ ಇಟ್ಟರೆ ಜಿಗುಟು ಬರೋದಿಲ್ಲ. ಚೂರು ಒಂದು 2 kg ಮಾಡಿಸ್ಕೊಳ್ಳಿ, ಆನಂತರ ಮತ್ತೆ ಹಿಂಗೆ ಖಾಲಿ ಆದ ನಂತರ ಮಾಡಿಸ್ಕೊಳ್ಳಿ, ಆವಾಗ ಚೆನ್ನಾಗಿರುತ್ತೆ. ಅದು ಹಿಟ್ಟು ಕೂಡಿಸಿದ್ದೀನಲ್ವ, ಅದು ಈಗ ತಣ್ಣಗಾಗೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ಹುರಿಯೋದಕ್ಕೆ ಕೂಡ ಸ್ವಲ್ಪ ಅಕ್ಕಿನ ಹಾಕಿದ್ದೀನಿ, ಚೂರು ಗಟ್ಟಿ ಬರಲಿ ಅಂತ. ಹೆಸ್ರು ಕಾಳಾಗಿತ್ತು, ಹಾಕಬಾರ್ದಾಗಿತ್ತು ಅಂದ್ಕೊಂಡೆ, ಅದು ಹಾಕಿಬಿಟ್ಟೆ. ಆಮೇಲೆ ಗೊತ್ತಾಯಿತು ನಂಗೆ ವೀಡಿಯೋ ಮಾಡಬೇಕಿದ್ರೆ. ಆದರೆ ಏನೂ ಆಗಿರಲಿಲ್ಲ, ಚೆನ್ನಾಗಾಗಿತ್ತು. ಕಡಲೆಬೇಳೆನೂ ಕೂಡ ನೀವು ಹಾಕ್ಬೋದು, ನಾನು ಬರೀ ಅಕ್ಕಿ ಮಾತ್ರ ಹಾಕಿದೆ. ಆನಂತರ ಅದೆಲ್ಲ ಚೆನ್ನಾಗಿ ಹುರಿದ ನಂತರ ನಾನು ಅದಕ್ಕೆ ಚೂರು ಸಾಂಬಾರು ಪುಡಿ, ಹಾಗೆಯೇ ಅಚ್ಕಾರದ ಪುಡಿ, ಕಾಯಿ ತುರಿನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಸಾಂಬಾರಿಗೂ ಇದರಲ್ಲೇ ಆಗುತ್ತೆ ಅಂತ ಸ್ವಲ್ಪ ಜಾಸ್ತಿನೇ ಹುರ್ಕೊತಾ ಇದ್ದೀನಿ. ಹಾಗೆಯೇ ಹುಣಸೆ ಹಣ್ಣನ್ನು ಕೂಡ ನೆನೆಸಿಟ್ಟಿದ್ದೆ. ಇದನ್ನೆಲ್ಲದನ್ನು ಒಟ್ಟಿಗೆ ರುಬ್ಕೊಬಿಡ್ತೀನಿ. 2 in 1 ಖಾರ ಅಂತಾರಲ್ವ, ಆ ಥರ. ಈಗ ಟೀ ಕುಡಿಯೋಣ ಅಂತ ಟೀನ ಮಾಡ್ಕೊತಾ ಇದ್ದೀನಿ.
ಟೀ ಎಲ್ಲ ಕುಡ್ದಾಯಿತು. ಇವಾಗ ಹಿಟ್ಟು ಕೂಡ ತಣ್ಣಗಾಗಿತ್ತು, ಅದನ್ನು ಕೂಡ ನಾನು ಚೆನ್ನಾಗಿ ನಾದ್ಕೋಬೇಕು. ಜೋಳದ ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾದ್ತೀವೋ ಆ ಥರ. ಕೆಲವೊಬ್ಬರು ಬಿಸಿ ನೀರನ್ನು ಹಾಕಿ ಹಸಿ ಹಿಟ್ಟಿಗೆ ಹಾಕಿ ಮಾಡ್ತಾರೆ. ನಾನು ಈ ಥರ ಉಕ್ಕುರ್ಕಿ ಮಾಡಿ ಮಾಡೋದ್ರಿಂದ ರೊಟ್ಟಿ ಹರಿಯೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಅವರು ಬಯಲ್ಸೀಮೆಯಲ್ಲೆಲ್ಲ ಮಾಡೋಷ್ಟು ಚೆನ್ನಾಗಿ ಬರೋದಿಲ್ಲ. ಆದರೂ ನಾನು ಈ ಥರ ಮಾಡೋದ್ರಿಂದ ನಮಗೆ ಸ್ವಲ್ಪ ಅಕ್ಕಿ ರೊಟ್ಟಿ ಥರನೇ ಅಂತ ಅನಿಸುತ್ತೆ, ಜೋಳದ ರೊಟ್ಟಿ ಥರ ಅನಿಸೋದೇ ಇಲ್ಲ. ಮತ್ತು ನಾನು ಹಿಟ್ಟು ಹಾಕಿ ಕೂಡ ಇದನ್ನು ಉದ್ದಲ್ಲ, ಹಾಗೆಯೇ ಹೆಸರು ಕಾಳು ಕೂಡ ತುಂಬ ಚೆನ್ನಾಗಿ ಬೆಂದಿತ್ತು. ತುಂಬ ಏನು ಬೆಂದಿರಲಿಲ್ಲ, ಕರೆಕ್ಟಾಗಿ ಬೆಂದಿತ್ತು. ಅದಕ್ಕೆ ನಾನು ಒಂದು ಅರ್ಧ ಈರುಳ್ಳಿನ ಹಾಕಿದ್ದೀನಿ. ಹೆಸರು ಕಾಳು ಪಲ್ಯನ ಮಾಡಬೇಕಿದ್ರೆ ಬರೀ ಪಲ್ಯ ಮಾಡಬೇಡಿ, ಒಂದು ಟೊಮೆಟೊನಾದರೂ ಹಾಕಿ, ಇಲ್ಲ ಒಂದು ಅರ್ಧ ಈರುಳ್ಳಿನಾದರೂ ಹಾಕಬೇಕು. ಇಲ್ಲಾಂದರೆ ನಮ್ಮಲ್ಲಿ ಹಲಸಿನ ಬೀಜ ಇರುತ್ತೆ ಗೊತ್ತಾ, ಹಲಸಿನ ಬೀಜದ ಸೀಸನಲ್ಲಿ ಅದನ್ನು ಕೂಡ ಹಾಕಿ ಮಾಡ್ತಾರೆ. ಅಂದರೆ ಬರೀ ಪಲ್ಯ ಮಾಡಿದ್ರೆ ಬಂಜೆ ಅಂತ ಹೇಳ್ತಾರೆ. ಮಜ್ಜಿಗೆ ಸಾರು ಮತ್ತು ಹೆಸರು ಕಾಳು ಪಲ್ಯನ ಯಾವಾಗಲೂ ಏನಾದರೂ ಒಂದು ಹಾಕಿನೇ ಮಾಡ್ತಾರೆ. ಅದೇ ಒಬ್ಬೊಬ್ಬರ ಕಡೆ ಒಂದೊಂದು ಥರ ಇದೆ. ಹಾಗೆಯೇ ಅದಕ್ಕೆ ರುಬ್ಬಿರೋ ಖಾರನ ಹಾಕಿದೆ, ಸ್ವಲ್ಪ ಉಪ್ಪು ಹಾಕಿದೆ, ಹಾಗೆಯೇ ಹುಳಿ ಕೂಡ ರುಬ್ಬೋದಕ್ಕೆ ಹಾಕಿರೋದ್ರಿಂದ ಚೂರೇ ಚೂರು ಬೆಲ್ಲ ಹಾಕಿದೆ. ಇದು ಚೆನ್ನಾಗಿ ಕುದ್ದ ನಂತರ ಇದಕ್ಕೊಂದು ಒಳ್ಳೆ ಒಗ್ಗರಣೆ ಹಾಕಿದ್ರೆ ಹೆಸರು ಕಾಳು ಪಲ್ಯ ರೆಡಿ ಆಯಿತು. ನಮ್ಮ ಸಿಂಬ ಅವ್ರ ಡ್ಯಾಡಿ ಬರೋದನ್ನು ನೋಡಿ ಮನುಷ್ಯರೆಲ್ಲ ಕುತ್ಕೊಂಡು ಕಾಯ್ತಾರಲ್ವ, ಆ ಥರ ಕಟ್ಟೆ ಮೇಲೆ ಎಷ್ಟು ಚೆನ್ನಾಗಿ ಕುತ್ಕೊಂಡಿದ್ದಾನೆ ಅಂತ. ಹಲೋ, ಟೈಮ್ ಬಂದು 8:45 ಆಯಿತು. ಮನೆಯವರಿಗಾಗಿ ನಾನು ಕಾಯ್ತಾ ಇದ್ದೀನಿ, ಸಿಂಬನೂ ಕಾಯ್ತಾ ಇದ್ದಾನೆ. ಸಾಂಬಾರಿಗೇನು ತರಕಾರಿ ಏನು ಹೆಚ್ಕೊಂಡಿಲ್ಲ, ಯಾಕೋ ಗೊತ್ತಿಲ್ಲ ವಾಯ್ಸ್ ಚೇಂಜ್ ಆಗಿದೆ. ಆದರೆ ಥಂಡಿ ಆಗಿಲ್ಲ, ಏನೂ ಆಗಿಲ್ಲ. ಬೆಳಗ್ಗೆ ಇದ್ದಕ್ಕಿದ್ದಂಗೆ ವಾಯ್ಸೇ ಬರ್ತಿರಲಿಲ್ಲ, ಎಂತಕ್ಕೆ ಹಂಗಾಯಿತು ಅಂತ ನನಗೂ ಗೊತ್ತಿಲ್ಲ. ಈಗಲೂ ಅಷ್ಟೇ, ಸ್ವಲ್ಪ ವಾಯ್ಸ್ ಒಂಥರ ಚೇಂಜ್ ಥರ ಅನ್ನಿಸ್ತಾ ಇದೆ. ಬೆಳಗ್ಗೆ ಎದ್ದು ಬಂದಾಗ ನಂಗೆ ವಾಯ್ಸೇ ಬರ್ತಿರಲಿಲ್ಲ, ಇವಾಗ ಸ್ವಲ್ಪ ಮಾತಾಡೋಕ್ಕೆ ವಾಯ್ಸ್ ಕೇಳ್ತಾ ಇದೆ. ಹಾಗಾಗಿ ವ್ಲಾಗ್ ಶುರು ಮಾಡಿದಾಗ ಏನೂ ನಾನು ಮಾತಾಡಲಿಲ್ಲ, ಥಂಡಿನೂ ಆಗಿಲ್ಲ, ಏನೂ ಆಗಿಲ್ಲ, ಯಾಕೆ ಹಂಗಾಯ್ತೋ ಗೊತ್ತಿಲ್ಲ. ಸಿಂಬನೂ ಪಾಪ ಒಳ್ಳೆ ಮಕ್ಕಳ ಥರ ಕಾಯ್ತಾ ಕೂತ್ಕೊಂಡಿರುತ್ತೆ, ಆದರೆ ಇಡೀ ರಂಗೋಲಿ ಹಾಳು ಮಾಡಿದ್ದಾನೆ. ಆಮೇಲೆ ಚಿನ್ನಿ ಹತ್ರ ವೀಡಿಯೋ ಕಾಲ್ ಮಾಡಿ ಇದು ಮಾಡಿದೆ, ಗೊತ್ತಾಗುತ್ತೆ ಅವನಿಗೆ. ಅವಳು ಮಾತಾಡಿದ ತಕ್ಷಣ ಬಾಲ ಜೋರಾಗಿ ಅಲ್ಲಾಡಿಸ್ತಾ ಇದ್ದ. ಯಾಕೋ ಗೊತ್ತಿಲ್ಲ, ಬೆಳಗ್ಗೆ ಒಂಥರ ಕುಯ್ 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 ಅಂತ ಇದ್ದ, ಯಾಕೆ ಅಂತ ಗೊತ್ತಿಲ್ಲ. ಸ್ವಲ್ಪ ಹೊತ್ತು ಹೊರಗಡೆ ಬಿಡ್ತೀನಿ ಈಗ. ನಮ್ಮನೆ ನೀನು ಬರೋ ಟೈಮ್ ಆಯ್ತಲ್ಲ, ಬಿಟ್ಟರೆ ಅವ್ರು ಬರೋ ಟೈಮಿಗೆ ವಾಪಸ್ ಬರ್ತಾನೆ. ಒಂದೊಂದ್ಸಲ ಅವನಿಗೂ ಬೇಜಾರಾಗುತ್ತಲ್ಲ, ನಮ್ಮಂಗೆ ಪೇಟೆಗೆಲ್ಲರೂ ಹೋಗಬೇಕು ಅನ್ಸುತ್ತಲ್ವ, ಅದಕ್ಕೆ ಅವನಿಗೂ ಹಂಗೆ ಅನ್ನಿಸ್ತಾ ಇದೆ ಏನೋ ಗೊತ್ತಿಲ್ಲ, ರೌಂಡ್ಸಿಗೆ ಹೋಗ್ಬೇಕು ಅನ್ನಿಸ್ತಾ ಇದೆ ಅನಿಸುತ್ತೆ. ಬೆಳಗ್ಗೆ ನಮ್ಮನೆ ಹೊರಟಾಗ ಜೋರು ಮಾಡಿದ್ರು, ಹಾಗಾಗಿ ಸುಮ್ಮನೆ ನನ್ನ ಜೊತೆ ನಿಂತ್ಕೊಂಡಿದ್ದ. ಈಗ ಅದೇ ಕುಯ್ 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 ಅಂತ ಇದ್ದಾನೆ. ಸ್ವಲ್ಪ ಹೊತ್ತು ಹೊರಗೆ ಬಿಟ್ಟು ಬರ್ತೀನಿ.
ಸಿಂಬನ ಸ್ವಲ್ಪ ಹೊತ್ತು ಹೊರಗೆ ಬಿಟ್ಟು ಬಂದೆ. ಒಂದೊಂದು ಸಲ ನಾನು ಹೋಗಿ ಕುತ್ಕೊತೀನಿ. ಇವತ್ತು ನಂಗೆ ಅಷ್ಟೆಲ್ಲ ಟೈಮ್ ಇರಲಿಲ್ಲ, ಹಾಗಾಗಿ ಹೋಗಲಿಲ್ಲ. ಈಗ ಬಿಟ್ಟರೆ ನಮ್ಮ ಮನೆಯವ್ರು ಬರೋ ಟೈಮಿಗೆ ವಾಪಸ್ ಅವ್ರ ಜೊತೆಗೇ ಓಡಿ ಬಂದುಬಿಡ್ತಾನೆ. ಪಲ್ಯ ಕೂಡ ಆಯಿತು. ಕುಕ್ಕರ್ ಮುಚ್ಚೆ ಇಟ್ಟಿದ್ದೀನಿ, ಬಿಸಿ ಇರುತ್ತೆ ಅಂತ. ಏನಿಲ್ಲ, ಜಸ್ಟು ರೊಟ್ಟಿ ಮಿಷನಲ್ಲಿ ನಾನು ರೊಟ್ಟಿನ ಮಾಡ್ತೀನಿ. ಇದನ್ನೇ ನೀವು ಬೇಕಿದ್ದರೆ ಅರ್ಧ ರೊಟ್ಟಿ ಮಿಷನಲ್ಲಿ ಮಾಡಿಕೊಂಡು ಆಮೇಲೆ ಹಿಟ್ಟು ಹಚ್ಚಿ ಕೂಡ ಉದ್ದಬಹುದು. ನಾನು ಒಂದೊಂದು ಸಲ ಆ ಥರನೂ ಮಾಡ್ತೀನಿ. ಆ ಥರ ಮಾಡಿದಾಗ ನನಗೆ ಒಂಥರ ಬಯಲ್ಸೀಮೆಲೆಲ್ಲ ಜೋಳದ ರೊಟ್ಟಿ ತಿಂತೀವಲ್ವ, ಆ ಫೀಲು ಕೊಡುತ್ತೆ. ಆ ಥರ ಹಿಟ್ಟು ಹಚ್ಚಿ ಉದ್ದಿದ್ರೆ ಏನು ಗೊತ್ತಾ, ಇಡೀ ಅಡುಗೆ ಮನೆ ಮತ್ತೆ ಗಲೀಜಾಗ್ಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಹಿಟ್ಟು ಹಚ್ಚಿ ಉದ್ದೋದು ಸ್ವಲ್ಪ ಕಮ್ಮಿನೇ. ಮುಂಚೆ ಎಲ್ಲ ತುಂಬ ಉದ್ತಿದ್ದೆ, ಒಂಥರ ಕಲಿಯೋ ಹುಚ್ಚು ಕೂಡ ಇತ್ತು. ಇವಾಗ ನಮ್ಮನೆಯವ್ರಿಗೆ ಇದೇ ಒಂಥರ ಅಕ್ಕಿ ರೊಟ್ಟಿ ತಿಂದಂಗೆ ಅನ್ಸುತ್ತಂತೆ, ಹಾಗಾಗಿ ಹೀಗೆ ಮಾಡು ಅಂತಾರೆ. ಹಾಗಾಗಿ ನಾನು ಸ್ವಲ್ಪ ಇದೇ ಥರ ಮಾಡ್ತೀನಿ. ತುಂಬ ಈಸಿಯಾಗಿ ಬರುತ್ತೆ, ತೋರಿಸ್ತೀನಿ ನೋಡಿ. ಎರಡು ಮೇಲ್ಗಡೆ ಕವರ್ ಇಟ್ಬಿಟ್ಟು ನಾನು ಹೆಂಗೆ ಅಕ್ಕಿ ರೊಟ್ಟಿ ಮಾಡ್ತೀನೋ ಅದೇ ಥರ. ಇವತ್ತು ಉಲ್ಟಾ ತೋರಿಸ್ತಾ ಇದ್ದೀನಿ, ಯಾಕಂದರೆ ಒಂದು ಕೈಲಿ ಕ್ಯಾಮ್ರಾ ಇರೋದ್ರಿಂದ ಈ ಥರ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ಕವರನ್ನು ಚಿಬ್ಲದ ಮೇಲೆ ಎತ್ತಾಕ್ತಿದ್ದೆ. ಇವತ್ತು ಚಿಬ್ಲನೇ ಇಟ್ಟು ಇದನ್ನು ಎತ್ತಿ ಹಾಕ್ತಾಯಿದ್ದೀನಿ. ಹಾಗೆಯೇ ನಮ್ಮ ಮನೆಯವ್ರು ಕೂಡ ಬಂದರು, ಅವರು ಫ್ರೆಂಡ್ ಅವರಿಗೆ ಸೌತೆಕಾಯಿ ಕೊಟ್ಟಿದ್ರಂತೆ. ಹಾಗೆ ಅವರೇ ಬೆಳೆದಿರೋ ಸೌತೆಕಾಯಿ ಇದು, ಹಳ್ಳಿ ಸೌತೆ. ಇದು ನಿಂಬೆಹಣ್ಣು ಮಾತ್ರ ನಮ್ಮ ಮನೆ ಗಿಡದಲ್ಲೇ ಬಿಟ್ಟಿದ್ದು, ನಾನು ಅವತ್ತು ನಿಮಗೆ ತೋರಿಸಿದ್ದೆ ಅಲ್ಲ.
ಹಾಂ, ಬೇಡ, ಪಲ್ಯ ಎಲ್ಲ ತಣ್ಣಗಾತೇನೂ ಇಲ್ಲ, ಬಿಸಿ ಪಲ್ಯ ಕುಕ್ಕರ್ ಮುಚ್ಚಳನೇ ಹಾಕಿಟ್ಟಿದ್ದೀನಿ.
ಹ್ಞೂ.
ಬಳ್ಳೆ ಕೊಬ್ಬರಿ ಎಣ್ಣೆ ಹಾಕ್ಕೊಬೇಕ್ರಿ, ಖಾಲಿಯಾಗಿದೆ. ಬಂದಿದ್ದಾರಾ ಕೆಲಸಕ್ಕೆ?
ಹಾಂ, ಈಗ ಬಂದೆ ನಾಗರಾಜ. ನಾಗರಾಜ ಫೋನ್ ಅಣ್ಣ, ತೋಟದಾಗಿದ್ದೀನಿ ಅಣ್ಣ. ಓಕೆ ಕಣಕ್ಕ ಅಂತ. ಇವನು ಬಿಡಕ್ಕೆ ಹೋದ್ನ, ಅವಾಗ ಒಳಗೆ ಹೋದೆ.
ಮಿಷನ್ನಿಂದ ತೆಗೆದು ನಾನು ಈ ಥರ ಹಂಚಲ್ಲಿ ಬೇಯಿಸ್ತೀನಿ ಅಷ್ಟೇ. ತುಂಬ ಚೆನ್ನಾಗಿ ಆಗುತ್ತೆ, ಒಳ್ಳೆ ಪೂರಿ ಥರ ಉಬ್ಬುತ್ತೆ. ಮತ್ತು ನೀವು ಹಿಟ್ಟಚ್ಚಿ ಉದ್ದಿದಾಗ ಏನಂದರೆ ನೀರನ್ನು ಹಚ್ತಾರೆ, ಇದಕ್ಕೆ ನೀರು ಹಚ್ಚೋದು ಏನು ಬೇಡ, ಯಾಕಂದರೆ ಹಿಟ್ಟೇನು ಹಚ್ಚಿರಲ್ವಲ್ಲ. ಹಾಗಾಗಿ ನಿಮಗೆ ಮಿಷನ್ನಲ್ಲಿ ಮಾಡಿದಾಗ ದೊಡ್ಡ ರೊಟ್ಟಿ ಅನಿಸುತ್ತೆ, ಹಂಚಿಗೆ ಹಾಕಿದ್ಮೇಲೆ ನೋಡ್ಬೋದು ಚಿಕ್ಕದಾಗಿ ಆಗುತ್ತೆ. ಈಗ ನಮ್ಮ ಮನೆಯವ್ರಿಗೆ ತಿಂಡಿ ಕೊಟ್ಟಿದ್ದೀನಿ ನೋಡಿ. ಬಿಸಿ ಬಿಸಿ ಪಲ್ಯ, ಬಿಸಿ ಬಿಸಿ ಜೋಳದ ರೊಟ್ಟಿ, ಅದ್ರ ಜೊತೆ ಈರುಳ್ಳಿ, ಮೆಂತ್ಯ ಸೊಪ್ಪು, ಆಮೇಲೆ ಸೌತೆಕಾಯಿ ಅದೆಲ್ಲ ಇದ್ದರೆ ಚೆನ್ನಾಗಿರುತ್ತೆ. ನಮ್ಮನೆಯವ್ರು ಅದೆಲ್ಲ ತಿನ್ನೋದಿಲ್ಲ, ನನಗೆ ಮಾತ್ರ ಆ ಥರದ್ದೆಲ್ಲ ಸೈಡ್ಸು ಒಂದು 2-3 ಥರ ಇದ್ದರೆ ಚೆನ್ನಾಗೇ ತಿಂತೀನಿ.
ಚಟ್ನಿ ಪುಡಿಗೆ ನಾನು ಇವತ್ತು ತುಪ್ಪ ಹಾಕ್ಕೊಂಡಿದ್ದೀನಿ, ಮೊಸರು ಹಾಕ್ಕೊಂಡಿಲ್ಲ. ಇಲ್ಲಾಂದರೆ ಕೊಬ್ಬರಿ ಎಣ್ಣೆ ಕೂಡ ಹಾಕ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಚಪಾತಿಗೂ ಅಷ್ಟೇ, ನೀವು ಅದ್ರ ಮೇಲೆ ಚಟ್ನಿ ಪುಡಿ ಉದುರಿಸ್ಕೊಂಡು ಚೂರು ಕೊಬ್ಬರಿ ಎಣ್ಣೆ ಇಲ್ಲ ತುಪ್ಪ ಹಾಕ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ ಶೇಂಗಾ ಚಟ್ನಿ ಪುಡಿಗೆ. ಏನು ಗೊತ್ತಾ, ನಾನು ನಮ್ಮ ಮನೆಯವರಿಗಾಗಿ ಅಷ್ಟು ಕಾಯ್ತಾ ಇರ್ತೀನಿ, ಅವ್ರು ಬರಲಿ ತಿಂಡಿ ತಿನ್ನೋದಕ್ಕೆ ಅಂತ ಹೇಳಿ ಅವರಿಗೆ ಬಿಸಿ ಬಿಸಿ ರೊಟ್ಟಿ ಅದೆಲ್ಲ ಮಾಡಿ ಕೊಡ್ತೀನಿ. ಆದರೆ ನಮ್ಮ ಮನೆಯವ್ರು ಏನು ಗೊತ್ತಾ, ನಾನು ತಿಂಡಿ ತಿಂತಾ ಇರ್ತೀನಿ, ನಾನು ಅವ್ರು ಕುತ್ಕೊಳ್ಳಿ ಅಂತ ಕಾಯ್ತಾ ಇರ್ತೀನಿ. ಆದರೆ ಅವರು ಅಲ್ಲಿ ಕುತ್ಕೊಳ್ಳಲ್ಲ. ಯಾವಾಗಲೂ ನಮ್ಮಿಬ್ಬರಲ್ಲಿ ಅದೊಂದು ವಿಷಯಕ್ಕೆ ಜಗಳ ಆಗ್ತಿರುತ್ತೆ. ರಾತ್ರಿಯೂ ಅಷ್ಟೇ, ನಾನು ಅವರಿಗೆಲ್ಲ ಬಿಸಿ ಮಾಡಿ ಫಸ್ಟ್ ಅವ್ರಿಗೆ ತಿಂಡಿ ಕೊಟ್ಟು ಆಮೇಲೆ ನಾನು ತಿನ್ನೋಕೆ ಕುತ್ಕೊತೀನಲ್ಲ, ತಿಂಡಿ ತಿಂದು ಅವ್ರ ಪಾಡಿಗೆ ಅವರು ಹೋಗ್ಬಿಡ್ತಾರೆ. ನಾನು ಅಡುಗೆ ಮನೆ ಕ್ಲೀನ್ ಮಾಡೋ ತನಕ ಯಾರೂ ಇರೋದೇ ಇಲ್ಲ. ಅದನ್ನೇ ನಮ್ಮ ಮನೆಯವ್ರ ಹತ್ರ ನಾನು ಜಗಳ ಮಾಡ್ತಾ ಇದ್ದೆ, ಯಾಕೆ ಹಂಗೆ ಮಾಡ್ತೀರಾ ಅಂತ ಹೇಳಿ. ಇಲ್ಲ ಬರ್ತೀನಿ ಕುತ್ಕೊತೀನಿ ಅಂತ ಹೇಳಿದ್ರು. ಅವರು ಸಿಂಬಂಗೆ ಊಟ ಹಾಕಿರಲಿಲ್ಲ, ಹಾಗಾಗಿ ಸಿಂಬನಿಗೆ ಊಟ ಹಾಕೋದಕ್ಕೆ ಅಂತ ಹೋಗಿದ್ರು ಅವರು.
ನಾವಿಬ್ಬರು ಮಾತಾಡೋದು ಯಾವ ಟೈಮಲ್ಲಿ
ಅಂದರೆ ಈ ಊಟ ತಿಂಡಿ ಬಂದಿರೋ ಟೈಮಲ್ಲೇ ಸ್ವಲ್ಪ ಜಾಸ್ತಿ ಮಾತಾಡೋದು. ಬಾಕಿ ಟೈಮಲ್ಲಿ ಅವ್ರು ಅವ್ರ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ. ಮಧ್ಯಾಹ್ನ ನಾನು ನನ್ನ ಎಡಿಟಿಂಗ್ ಕೆಲಸದಲ್ಲಿ ಬ್ಯುಸಿಯಾಗಿರ್ತೀನಿ. ಸಂಜೆ ಬಂದಮೇಲೆ ಅವ್ರು ಒಂಚೂರು ಟಿವಿ ನೋಡ್ತಾರೆ, ಇಲ್ಲ ಮೊಬೈಲಲ್ಲಿ ನ್ಯೂಸ್ ನೋಡ್ತಿರ್ತಾರೆ. ಆವಾಗ ನಾನು ಮಾತಾಡೋ ಹಾಗಿರೋದಿಲ್ಲ. ಅದೇ ಅಂತ ಇದೆ, ನಾನು ತಿಂಡಿ ಆಗೋ ತನಕ ನೀವು ಇನ್ನೂ ಎದ್ದು ಹೋಗೋ ಹಾಗಿಲ್ಲ, ಇಲ್ಲಾಂದರೆ ನಾನು ತಿಂಡಿನೇ ಇನ್ನು ತಿನ್ನೋದಿಲ್ಲ ಅಂತ ಹೇಳ್ತಾ ಇದ್ದೆ. ಹಾಗೆಯೇ ಬೆಂಡೆಕಾಯಿ ಬೆಳಗ್ಗೆ ನೋಡಿದ್ದೆ ಅಲ್ಲ, ಕೊಯ್ಯೋಣ ಅಂತ ಹೋದ್ವಿ. 4 ಬೆಂಡೆಕಾಯಿ ಸಿಕ್ತು. ಹಾಗೆಯೇ ಬದನೆಕಾಯಿ ಕೂಡ ದೊಡ್ಡದಾಗಿತ್ತು, ಅದನ್ನು ಕೂಡ ಕೊಯ್ಯೋಣ ಅಂತ ಕೊಯ್ತಾ ಇದ್ವಿ. ಹಾಗೆಯೇ ಸೌತೆ ಬಳ್ಳಿಲಿ ಮಿಡಿ ಆಗಿದೆಯಾ ಅಂತ ಇವತ್ತು ನೋಡೋಣ ಅಂತ. ಯಾಕಂದರೆ ಅವರು ಸೌತೆ ಮಿಡಿ ಕೊಟ್ರಲ್ವಾ, ಕಾಯಿ ಕೊಟ್ರಲ್ವಾ, ನಮ್ಮ ಗಿಡದಲ್ಲಿ ಯಾಕೆ ಬಿಡ್ತಾ ಇಲ್ಲ ಬಿಡ್ತಾ ಇಲ್ಲ ಅಂತ ಅನ್ಕೊತಾ ಇದ್ವಿ. ಅಷ್ಟೊತ್ತಿಗೆ ಒಂದು ಗುಡ್ ನ್ಯೂಸ್ ಸಿಕ್ತು ನಮಗೆ. ಏನಪ್ಪ ಅಂದರೆ ಸೌತೆ ಮಿಡಿಗಳು ಈ ಥರ ಕಚ್ತಾ ಇದ್ದಾವೆ. ಸೌತೆಕಾಯಿ ಎಲ್ಲ ಬಿಡೋದು ಹೇಗಪ್ಪ ಅಂದರೆ, ಮಿಡಿನ ಬಿಟ್ಬಿಟ್ಟು ಆಮೇಲೆ ಹೂವಾಗುತ್ತೆ. ಬಾಕಿ ಎಲ್ಲ ಹೂವಾಗಿ ಕಾಯಿ ಆಗುತ್ತಲ್ವಾ, ಸೌತೆಕಾಯಿ ಆಮೇಲೆ ಹೀರೆಕಾಯಿ ಎಲ್ಲ ಹೂವು ಅಂದರೆ ಮಿಡಿಯಾಗಿ ಹೂವಾಗುತ್ತೆ. ಅದೇ ನಮ್ಮ ಮನೆಯವ್ರಂದರು, ನಾನು ಮೆಡಿಸಿನ್ ಮಾಡಿದ್ದಕ್ಕೆ ಬಳ್ಳಿ ಹೂ ಬಿಟ್ಟಿದೆ ಅಂತ ಹೇಳಿ, ಸಾರಿ ಕಾಯಿ ಬಿಡೋಕ್ಕಾಗಿದೆ ಅಂತ ಹೇಳಿದ್ರು. ಅವರೇ ಎಲ್ಲ ಈ ಸಲ ಮೊಸರನ್ನ ಬೀರಿದ್ದು. ವರ್ಷ ನಾನು ಬೀರ್ತಾಯಿದ್ದೆ, ಈ ವರ್ಷ ಅವರೇ ನಾನೇ ಬೀರ್ತೀನಿ ಬೀರ್ತೀನಿ ಅಂತ ಬೀರಿದ್ರು. ಅದಕ್ಕೆ ಅವರು ಮೆಡಿಸಿನ್ ಮಾಡಿದ್ದಕ್ಕೇ ಬಳ್ಳಿ ಕಾಯಿ ಬಿಟ್ಟಿದೆ ಅಂತ ಹೇಳಿದ್ರು. ಅವರಿಗೆ ಕೊಟ್ಟಿದ್ರೆ ನಿಜ ಹೇಳ್ತೀನಿ, ಇಷ್ಟೊತ್ತಿಗೆ ಆ ಗಿಡನೇ ಸಾಯಿಸಿರೋರು. ಹೋದ್ಸಲ ನಾನು ಊರಿಂದ ಹೋಗಿ ಬರೋದ್ರೊಳಗೇ ನನ್ನ ಒಂದು 3-4 ದಾಸವಾಳ ಗಿಡನೇ ಕೊಂದುಬಿಟ್ಟಿದ್ರು. ನಾನು ರಜದಲ್ಲಿ ಊರಿಗೆ ಹೋದಾಗ ಏನೋ ಒಂದು ಔಷಧಿನ ತಂದು ಗಿಡಕ್ಕೆ ಹೊಡೆದಿದ್ದಾರೆ. ಒಂದು 2 ದಾಸವಾಳ ಗಿಡ ಸತ್ತೇ ಹೋಯಿತು, ಬಾಕಿ ಎಲ್ಲ ದಾಸವಾಳ ಗಿಡ ಬಾಡ್ದಂಗಾಗಿತ್ತು. ಆಮೇಲೆ ನಾ ಬಂದಮೇಲೆ ನೀರು ಬಿಟ್ಟು ಸಗಣಿ ನೀರು ಹಾಕಿ ಅದೇನೇನೋ ಮಾಡಿ ಆ ಗಿಡಗಳನ್ನೆಲ್ಲ ಸರಿ ಮಾಡಿಕೊಂಡೆ. ಅವರು ನಮಗೆ ಸೌತೆಕಾಯಿ ಕೊಟ್ಟಿದ್ರಲ್ವ, ಮತ್ತು ನಾವೇನಾದರೂ ಇಸ್ಕೊಂಡಿದ್ದೀವಿ ಅಂದರೆ ವಾಪಸ್ ಅವ್ರಿಗೆ ಏನಾದರೂ ಒಂದು ಕೊಡಬೇಕಲ್ವ, ಅದಕ್ಕೆ ಬೀನ್ಸ್ ಕೊಡೋಣ ಅಂತ ಹೇಳಿ ಗಿಡದಲ್ಲಿರೋ ಬೀನ್ಸನ್ನು ಕೊಯ್ದ್ವಿ. ಈ ವರ್ಷ ಅಷ್ಟು ಬೀನ್ಸ್ ಬಿಟ್ಟಿಲ್ಲ ನಮ್ಮ ಬಳ್ಳೀಲಿ. ಹೋದ ವರ್ಷ ಅಂತೂ ಎಷ್ಟು ಜನರಿಗೆ ಕೊಟ್ಟಿದ್ದೆ ಗೊತ್ತಾ. ಈ ವರ್ಷ ನಮ್ಮ ಮನೆಗೆ ಆಗಷ್ಟು ಮಾತ್ರ ಬೀನ್ಸು ಬಿಟ್ಟಿದೆ. ಈ ಸಲನೇ ಇಷ್ಟು ಹೆಚ್ಚಿಗೆ ಬೀನ್ಸು ಸಿಕ್ಕಿದ್ದು, ಇನ್ನೊಂದು ಸಲ ಯಾವಾಗೋ ಒಂದು ಸಲ ಸಿಕ್ಕಿತ್ತು ಅಷ್ಟೇ. ನಾನು ಬರೀ ಬೀನ್ಸ್ ಪಲ್ಯ, ಬೀನ್ಸ್ದೇ ಎಲ್ಲ ಮಾಡಿ ಖಾಲಿ ಮಾಡ್ತಾಯಿದ್ದೀನಿ. ನಿಜ ಹೇಳ್ತೀನಿ, ನಾವು ಬೆಳೆದಿರೋದ್ರಲ್ಲಿ ಸಿಗುತ್ತಲ್ಲ ಖುಷಿ, ಅದಿನ್ಯಾವುದ್ರಲ್ಲೂ ಸಿಗೋದಿಲ್ಲ. ದಿನ ಹೋಗಿ ಆ ಗಿಡಗಳು ನೋಡೋದು, ಅದೊಂದು ಹೂವಾದಾಗ ಒಂದು ಖುಷಿ, ಅದೊಂದು ಕಾಯಿ ಆದಾಗ ಒಂದು ಖುಷಿ. ನಿಜ ಹೇಳ್ತೀನಿ, ಕೋಟಿ ರೂಪಾಯಿ ಕೊಟ್ಟರು ಈ ಖುಷಿ ಸಿಗೋದಿಲ್ಲ. ಅದು ಅಲ್ಪನೇ ಆಗಲಿ ಸ್ವಲ್ಪನೇ ಆಗಲಿ, ಅದು ನಾವು ಬೆಳೆದಿರೋ ಅನ್ನೋದೊಂದು ಹೆಮ್ಮೆ ಇರುತ್ತಲ್ವ, ಅದು ಒಂಥರ ಖುಷಿ ಕೊಡುತ್ತೆ. ಕೊಬ್ಬರಿ ಎಣ್ಣೆ ಕೂಡ ಖಾಲಿಯಾಗಿತ್ತು, ಹಾಗಾಗಿ ಅದನ್ನು ಕೂಡ ತೋಡ್ಕೊಂಡು ಬಂದ್ವಿ. ಅದನ್ನು ಚೂರು ಬಿಸಿಗಿಟ್ಟಿದ್ದೀನಿ, ಬಾಟ್ಲಿಗೆ ಕೂಡ ಹಾಕಬೇಕು. ಅದನ್ನು ನಾನು ತೊಳೆದು ಇಟ್ಟಿದ್ದೆ, ನೆನ್ನೆನೇ ಖಾಲಿಯಾಗಿತ್ತು, ತೊಳೆದೆಲ್ಲ ಇಟ್ಟಿದ್ದೆ. ಈಗ ಅದನ್ನು ಕೂಡ ಹಾಕಬೇಕು. ಅದೊಂದು ಚೂರು ಬಿಸಿ ಆಗಲಿ ಅಂತ ಒಲೆ ಮೇಲೆ ಇಟ್ಟಿದ್ದೀನಿ. ಹಾಗೆಯೇ ಬೆಳಗ್ಗೆ ತಿಂಡಿ ಆಯ್ತಲ್ವ, ಈಗ ಮಧ್ಯಾಹ್ನಕ್ಕೆ ಏನು ಅನ್ನೋದೊಂದು ತಲೆಯಲ್ಲಿ ಓಡ್ತಾ ಇತ್ತು. ಹಾಗಾಗಿ ಸೊಪ್ಪಿನ ಸಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ಅದೇ ಹೇಳಿದ್ದೀನಿ, ಮಸೊಪ್ಪೆಲ್ಲ ನಾನು ಇನ್ನು ಹೆಚ್ಚಿಗೆ ಸ್ವಲ್ಪ ದಿನ ಮಾಡೋದಿಲ್ಲ ಅಂತ. ಯಾಕೋ ಗೊತ್ತಿಲ್ಲ, ನಂಗೆ ಆ ಮಸೊಪ್ಪು ತಿಂದು ತಿಂದು ಒಂಥರ ವಾಕರಿಕೆ ಬಂದಂಗೆ ಆಗ್ಬಿಟ್ಟಿದೆ. ಈ ಸೊಪ್ಪಿನ ಜೊತೆಗೆ ನಾನು ಸ್ವಲ್ಪ ಕಾಕಿ ಸೊಪ್ಪಿತ್ತು, ಅದನ್ನು ಕೂಡ ತಂದು ಹಾಕಿದೆ. ಅದ್ರದ್ದೇನು ನಾ ವೀಡಿಯೋ ಮಾಡಲಿಲ್ಲ. ನನಗೆ ಅವತ್ತು ಶಿರೀನ್ ಅವ್ರು ಹೇಳಿದ್ರು, ಕಾಕಿ ಸೊಪ್ಪು ತಿನ್ನೋದ್ರಿಂದ ಶುಗರ್ ಕೂಡ ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳಿದ್ರು. ನಾನು ಅಲ್ಲ ಮನೆ ಹತ್ರನೇ ಇದೆಯಲ್ಲ, ಹಾಗಾಗಿ ಅದು ಯಾವಾಗ ಸಿಗುತ್ತೋ ಆವಾಗ ಕುಡಿ ಕುಡಿ ಕೊಯ್ಕೊಬಂದು ಹಾಕ್ತೀನಿ. ಆವಾಗ ದಿನಾ ಬಟ್ಟೆ ವಾಶ್ ಮಾಡ್ತಾ ಇದ್ದೆ. ಇವಾಗ 3 ದಿನಕ್ಕೊಂದ್ಸಲ ಬಟ್ಟೆ ವಾಶ್ ಮಾಡ್ತಾ ಇದ್ದೀನಿ. ಇವತ್ತು ಲಾಂಡ್ರಿ ಡೇ ಆಗಿತ್ತು. ಬೆಳಗ್ಗೆ ಎದ್ದೊಳೆ ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕಿದ್ದೆ. ಈಗ ಕರೆಕ್ಟಾಗಿ ವಾಶೆಲ್ಲ ಆಗಿ ಸುಮಾರು ಹೊತ್ತಾಗಿತ್ತು. ಇವಾಗ ಬಟ್ಟೆನ ಒಣಗಿಸ್ತಾ ಇದ್ದೀನಿ. ಹಳೆ ಬಟ್ಟೆಗಳನ್ನ ಕೂಡ ಸ್ವಲ್ಪ ತೊಗೊಂಡು ಹೋಗಿ ಒಳಗೆ ಹಾಕಿದೆ. ಇನ್ನು ಇದು ಮಳೆ ಎಲ್ಲ ಬರ್ತಾ ಇರೋದಕ್ಕೆ ಎಲ್ಲ ಬಟ್ಟೆಗಳು ನೀಟಾಗಿ ಒಣಗೋದೇ ಇಲ್ಲ. ನಾನು ಒಳಗೆ ಒಯ್ದು ಮಡಚಿ ಇಟ್ಟರೆ ವಾಸನೆ ಬಂದುಬಿಡುತ್ತೆ. ಹಾಗಾಗಿ ಪೂರ್ತಿ ಒಣಗಿದ ಮೇಲೇ ಒಳಗೆ ತೊಗೊಂಡು ಹೋಗ್ತೀನಿ. ನಮ್ಮ ಮನೆಯವ್ರು ನಂಗೆ ಬೈತಿರ್ತಾರೆ, ನೀ ಬಟ್ಟೆನ ನೀಟಾಗಿ ಒಣಗ್ಸೋದೇ ಇಲ್ಲ ಅಂತ. ಅದಕ್ಕೇ ಇವತ್ತು ಬಟ್ಟೆನ ನೀಟಾಗಿ ಒಣಗಿಸ್ತಾ ಇದ್ದೀನಿ. ಅವ್ರಿಗೆ ಏನಂದರೆ 3 ತಂತಿ ಕಟ್ಟಿದಾರಲ್ವ, 3 ತಂತಿಗೂ ಬಟ್ಟೆ ಒಣಗಿಸ್ಬೇಕಂತೆ. ಅದು ನಿಮ್ಗೆ ಹೇಳಿದರೆ ಅರ್ಥ ಆಗಲ್ಲ, ನಾನು ಒಣಗಿಸ್ತಾ ಇದ್ದೀನಿ ಇವಾಗ, ನೋಡಿದ್ರೆ ಗೊತ್ತಾಗ್ಬೋದೇ ಏನೋ. ನಾನೇನು ಮಾಡ್ತೀನಿ ಗೊತ್ತಾ, ಎಲ್ಲೆಲ್ಲಿ ಖಾಲಿ ಇದೆ ಅಲ್ಲೆಲ್ಲ ಒಯ್ದು ಒಯ್ದು ಹಾಕ್ತಾಯಿದ್ದೆ. ಹಾಗೆ ಒಣಗಿಸ್ಬಾರ್ದಂತೆ, ಒಂದು ಕಡೆಯಿಂದ ಒಣಗಿಸ್ಬೇಕು ಅಂತ ಹೇಳಿದ್ರು. ಹಾಗೆಯೇ ಕೆಳಗಡೆ ನೆಲ ನಾನು ಒರೆಸಿದ್ದೆ, ಮೇಲ್ಗಡೆ ನಮ್ಮ ನೆಲ ಒರೆಸೋರು ಬಂದಿದ್ದಾರೆ. ಇವಾಗ ಮೇಲ್ಗಡೆ ನೆಲ ಒರ್ಸೋಕೆ ಅವರನ್ನು ಹಾಕ್ಬಿಟ್ಟು ನಾನೀಗ ಸ್ನಾನಕ್ಕೆ ಹೋಗ್ತೀನಿ. ಮೇಲ್ಗಡೆ ನಮಗೆ ಇವರೇನೆ ನೆಲ ಒರೆಸೋದು. ನಂಗೆ ಯಾರೋ ಅವತ್ತು ನಾನು ಈ ರೋಬೋ ಮೊತ್ತ ಹಾಕಿದ್ದೆ ಅಲ್ಲ, ನೀವು ಕರೆಕ್ಟಾಗಿರೋ ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಅಂತ ಹೇಳಿದ್ರು. ನನಗೇನು ತಿಳಿದಿದೆಯೋ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅಷ್ಟೇ. ನಿಮಗೆ ಹಂಗೆ ಬೇಕಿತ್ತು ಅಂದರೆ ನೀವು ಅದ್ರ ಬಗ್ಗೆ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಎಲ್ಲ ನಿಮಗೆ ಅದರಲ್ಲಿ ಬರುತ್ತೆ. ನಿಮಗೆ ಹಂಗೆ ಬೇಕು ಅಂದರೆ ನಾನು ಅವ್ರದ್ದು ಫೋನ್ ನಂಬರ್ ಹಾಕಿದ್ದೀನಲ್ವಾ, ನೀವು ಅವ್ರ ಹತ್ರ ಫೋನ್ ಮಾಡಿಕೊಂಡು ಬೇಕಾದರೆ ತರಿಸ್ಕೊಳ್ಳಿ, ಎಲ್ಲ ಮಾಹಿತಿ ಅವರೇ ಕ್ಲೀನಾಗಿ ಕೊಡ್ತಾರೆ. ನನ್ನ ಕಸಿನ್ ಒಬ್ಬಳು ಕೂಡ ನನ್ನ ವೀಡಿಯೋ ನೋಡಿ ಫೋನ್ ಮಾಡಿದ್ಲು, ನನಗೆ ಹೇಗೆ ಬರ್ತಾ ಇದೆ ಅಂತ ಎಲ್ಲ ಕೇಳಿದ್ಲು. ನನಗಂತೂ ತುಂಬ ಉಪಯೋಗ ಆಗ್ತಾ ಇದೆ ಅಂತ ಹೇಳಿದೆ. ಎಮರ್ಜೆನ್ಸಿ ಟೈಮಲ್ಲಿ ನಮಗೆ ಬೇಕಾಗುತ್ತಲ್ವ, ಹಾಗಾಗಿ ಅವಳು ಅದೇ ತರಿಸ್ಕೊತೀನಿ ಅಂತ ಹೇಳ್ತಾ ಇದ್ಲು. ನಾನು ಯಾವುದೇ ರೀತಿಯಾಗಿರೋ ಪೇಯ್ಡ್ ಪ್ರಮೋಷನ್ ಆ ಥರದ್ದೇನು ಮಾಡಿಲ್ವಲ್ಲ, ನನಗೆ ಎಷ್ಟು ತಿಳಿದಿದೆಯೋ ಯಾರಿಗಾದರೂ ಉಪಯೋಗ ಆಗ್ಬೋದು ಅನ್ನೋ ದೃಷ್ಟಿಯಿಂದ ಮಾತ್ರ ಹೇಳಿದ್ದೆ ಅಷ್ಟೇ.
ತುಂಬ ಜನ ಹೇಳಿದರು ಅದು ಚೆನ್ನಾಗಿ ಬರಲ್ಲ, ನಮ್ಮ ಇಂಡಿಯನ್ ಇದಕ್ಕೆ ಆಗೋದಿಲ್ಲ ಅಂತ ಎಲ್ಲ. ಅದೇ ಹೇಳಿದೆ ಅಲ್ಲ, ಅದೆಲ್ಲ ಮೂಲೆ ಮೂಲೆಗೂ ಹೋಗಿ ಒರೆಸೋದಿಲ್ಲ. ವಾರಕ್ಕೊಂದ್ಸಲ ನಾವು ಕೂಡ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ಕೆಲಸಕ್ಕೆ ಇಟ್ಕೊಂಡ್ರೆ ಅವರೇ ಬಂದು ನೆಟ್ಟು ಕೆಲಸ ಮಾಡ್ತಾರೆ ಅನ್ನೋ ಇದೇ ಇರೋದಿಲ್ಲ, ಕೆಳಗೆಲ್ಲ ಒರೆಸೋದೇ ಇಲ್ಲ. ಆದರೆ ಇದು ಮಾತ್ರ ಕೆಲಸದವ್ರು ಮಾಡೋದಕ್ಕಿಂತ ನೀಟಾಗಿ ಕೆಲಸ ಮಾಡುತ್ತೆ. ಅದಕ್ಕೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ನಾವು ಕೊಟ್ಟಿರೋ ದುಡ್ಡಿಗೆ 100% ಒಳ್ಳೆ ರಿಸಲ್ಟನ್ನು ಕೊಡುತ್ತೆ.
ಹಾಗೆಯೇ ಇವತ್ತು ನಿಮ್ಮ ಜೊತೆ ಒಂದು ವಿಷಯನ ಹೇಳ್ಕೊಳ್ಳೋಣ ಅಂತ. ಕಷ್ಟಗಳು ನೋವುಗಳು ಯಾರಿಗೂ ಹೊರತಲ್ಲ, ಅವುಗಳು ಬಂದಷ್ಟು ನಾವು ಬಲಿಷ್ಠರಾಗ್ತಾ ಹೋಗ್ತೀವಿ. ಹಾಗಾಗಿ ಬರುವ ಎಲ್ಲ ಕಷ್ಟಗಳನ್ನು ತುಂಬ ಹೃದಯದಿಂದ ಸ್ವಾಗತಿಸಿ ಮುನ್ನಡೆಯೋಣ ಅಂತ ಹೇಳ್ತಾ, ಕಷ್ಟ ಬಂದಾಗ ನಾವು ಕುಗ್ಗದೆ, ಸುಖ ಬಂದಾಗ ನಾವು ಹಿಗ್ಗಬಾರ್ದು. ಎಲ್ಲ ಟೈಮಲ್ಲೂ ಒಂದೇ ಥರ ಇರಬೇಕಾಗುತ್ತೆ. ಕಷ್ಟ ಸುಖ ಮನುಷ್ಯರಿಗೆ ಬರದೆ ಮರಕ್ಕಂತೂ ಖಂಡಿತ ಬರೋದಿಲ್ಲ. ಹಾಗಾಗಿ ಕಷ್ಟ ಮತ್ತು ಸುಖನ ಎರಡೂ ಸಮನಾಗಿ ತಗೋಬೇಕಾಗುತ್ತೆ. ಕಷ್ಟ ಯಾವಾಗಲೂ ಏನಪ್ಪ ಅಂದರೆ ಆ ಟೈಮಲ್ಲಿ ಮಾತ್ರ ನಿಮಗೆ ಅಯ್ಯೋ ದೊಡ್ಡದು ಅಂತ ಅನಿಸುತ್ತೆ. ಟೈಮ್ ಕಳೀತಾ ಕಳೀತಾ ಅದು ಕೂಡ ನಿಮಗೆ ಸಣ್ಣದಾಗ್ತಾ ಹೋಗುತ್ತೆ. ಈ ಮಾತನ್ನು ಯಾಕೋ ಹೇಳಬೇಕು ಅಂತ ಅನ್ನಿಸ್ತು ನನ್ನ ವೀಡಿಯೋದಲ್ಲಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಹಾಗೆಯೇ ನನ್ನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.